ವಾಗಿ ಹಾಗೂ ನೈಜ ಸುದ್ದಿಗಳಿಗಾಗಿ ವೀಕ್ಷಿಸಿ Satya Suddi News Kannada.
ನಮಸ್ಕಾರ ಪ್ರಿಯ ವೀಕ್ಷಕರೇ, ಸತ್ಯ ಸುದ್ದಿಯಲ್ಲಿ ನಿಮಗೆ ಸ್ವಾಗತ. ದಾವಣಗೆರೆ ಜಿಲ್ಲೆಯ ದಾವಣಗೆರೆ ನಗರ ಅಭಿವೃದ್ಧಿಗೆ ಕುರಿತು ದೃಶ್ಯಗಳ ಮಾಧ್ಯಮ ನಂದಿಗೆ ಮಾತನಾಡಿದ ದಾವಣಗೆರೆ ಜಿಲ್ಲಾ ಉಸ್ತುವಾರಿ ಸಚಿವರಾದ ಎಸ್ ಎಸ್ ಮಲ್ಲಿಕಾರ್ಜುನ್ ರವರು. ವರದಿ ಸೈಯದ್ ಇರ್ಫಾನ್, ಸತ್ಯ ಸುದ್ದಿ ನ್ಯೂಸ್ ಕನ್ನಡ, ದಾವಣಗೆರೆ.
ಪಾಸ್ ಮಾಡಿದ್ರು ಕೂಡ ದಿನಕ್ಕೆ ಎಂಟು ಹತ್ತು ಅಪಘಾತಗಳು ಹೆವಿ ವೆಹಿಕಲ್ ಹೋಗಂಗಿಲ್ಲ ಸರ್.
ಅಲ್ಲೊಂದು ಸ್ಟ್ಯಾಚು ಹಾಕ್ಸ್ರಿ,
ಜಿಲೇಬಿ.
ಒಂದು ಒಂದು ಹಾಕ್ಸ್ರಿ, ಹೇಳ್ತಾನೆ, ನಾನು ದುಡ್ಡು ಕೊಡ್ತೇನೆ. ಹ್ಞೂ ಹ್ಞೂ ಸ್ಟ್ಯಾಚು ಮಾಡಿ. ಈಗ ಅದಕ್ಕೆ ನೋಡಿರಿ, ನಾನು ಮೊನ್ನೆ ಬಂದಿದ್ದ ಕೂಡಲೇ ಅದು ನೋಡ್ಲಾರ್ದಲ್ಲೇ ಅಶೋಕ ಥಿಯೇಟ್ರ್ ಮುಂದ್ಗಡಿದು ಅದಕ್ಕೆ ಪ್ಯಾರಲಲ್ ರೋಡ್ ಮಾಡೋಣ. ಈಗ ಎಂ ಪಿನೂ ನಮ್ಮ ಕ್ಯಾಂಡಿಡೇಟೇ ಅದಾರ. ಪ್ಯಾರಲಲ್ ರೋಡ್ ಸೀದಾ ಇಲ್ಲಿಂದ ಹಿಡಿದು ಆ ಬೀಟರ್ ಮಿಲ್ ಪಕ್ಕದಾಗೆ ಈಗೇನು ಪುಷ್ಪಾಂಜಲಿ ಥಿಯೇಟ್ರ್ ಐತಲ್ಲ, ಸೇಮ್ ಟೈಪ್ ಈ ಕಡೆಗೆ ಪ್ಯಾರಲಲ್ ರೋಡ್ ಮಾಡಿ ಸೀದಾ ಅಂಡರ್ ಬ್ರಿಡ್ಜ್ ತನಕ, ಮತ್ತು ಅದಕ್ಕಿಂತ ಮುಂಚೆ ಒಂದು ಇನ್ನೊಂದು ಅಂಡರ್ ಪಾಸ್, ಒಂದು ಇನ್ಲೆಟ್ಟು ಒಂದು ಔಟ್ಲೆಟ್ ಹಾಂ ಮಾಡಿದರೆ ಹಂಡ್ರೆಡ್ ಪರ್ಸೆಂಟ್ ಸಾಲ್ವ್ ಆಗಲ್ಲ, ಒಂದು ಫಿಫ್ಟಿ ಸಿಕ್ಸ್ಟಿ ಪರ್ಸೆಂಟ್ ಈಗ ಇರೋದಕ್ಕಿಂತ ಉತ್ತಮ ಆಕತಿ. ಪ್ಯಾರಲಲ್ ರೋಡ್ ಮಾಡಿದ್ರಂತೂ ಸಾಲ್ವ್ ಆಕತಿ. ಇಂಥ ಯೋಚನೆ ಮಾಡ್ರಪ್ಪ ಅಂದ್ರೆ ಅದು ಬಿಟ್ಟು ನಾವು ಅದೇನಂತಾರಲ್ಲ, ಹಾಂ ಬರೀ ಸ್ವಂತ ಜಮೀನು ತಗೊಂಡೆ, ಇದು ಇಂಡಸ್ಟ್ರಿಯಲ್ ಪಾರ್ಕ್ ಇದ್ದದ್ದು ಮೂರುವರೆ ಲಕ್ಷಕ್ಕೆ ಜಮೀನು ತಗೊಂಡು ಕಾಲೇಜ್ ಕಟ್ಟಿದೆ, ಗುಟ್ಕಾ ಮಾಡಿದೆ, ಯಾವಾರ ಹೇಳ್ರಪ್ಪ, ನೀವು ಹೇಳ್ಬೇಕಪ್ಪ ಅದನ್ನು ಪ್ರಶ್ನರು. ಹಾಂ ಇಂಥವು ಮಾಡಿ ಊರನ್ನ ಉದ್ಧಾರ ಮಾಡಿ. ಅದು ಬಿಟ್ಟು ಹಿಂಗೆ ಅದನ್ನು ಮಾಡೇನಿ ಇದನ್ನು ಮಾಡೇನಿ ಮಾಡಿದ್ರು ಒಳ್ಳೇದು, ಸಂತೋಷ, ನಾನು ಸನ್ಮಾನ ಮಾಡ್ತೇನೆ ಬೇಕಾದ್ರೆ. ಮಾಡೇ ಇಲ್ಲ ಸುಮ್ಮನೆ ಅವ್ರು ಇವ್ರು ಮಾಡಿದ್ರೆ ನಾನು ಆ ಮಾಡೇನಿ ಅಂದರೆ ಪಾಪ ರವೀಂದ್ರನಾಥ್ ಸೀನಿಯರ್ ಮನುಷ್ಯ, ರೆಸ್ಪೆಕ್ಟ್ ಕೊಡ್ಬೇಕು. ಅವರೇ ನಾನೇನು ಕ ಹೇಳಿಲ್ಲ, ಕರೆದಿಲ್ಲ, ಎಲೆಕ್ಷನ್ ಮಾತಾಡಿಲ್ಲ, ಅವರಾಗಿ ಸೃಷ್ಟಿ ಮಾಡ್ಯಾರ ಈಗ ನನಗೆ ಸಿಂಪತಿ ಬರಲಿ ಅಂತ. ಹ್ಞೂ ನನಗೆ ಮುಂಚಿನ ಪರಿಚಯ ರವೀಂದ್ರನಾಥ್, ಹಂಗಂದ್ರೆ ನನಗೆ ಅಣ್ಣ ಆಗ್ಬೇಕು.
ಸರ್, ಅವ್ರು ಹೇಳೋದೇನಂದ್ರೆ.